ಎಲ್ರಿಗೂ ಶುಭೋದಯ. ನಾನು ಇವತ್ತು ಮುನ್ನೂರ ಏಳನೇ ಸಂಕಲ್ಪ ಸಾಧನ ಶಿಬಿರದ ಬಗ್ಗೆ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಬಯಸುತ್ತೇನೆ. ಆ್ಯಕ್ಚುಲಿ ನಾನು ಮೊದಲು ಕೇಳಿದಾಗ ನನ್ನ ಫ್ರೆಂಡ್ ಕಡೆಯಿಂದ ಕೇಳಿದೆ ನಾನು ಸಂಕಲ್ಪ ಸಾಧನ ಶಿಬಿರ ಬಗ್ಗೆ. ಅವನು ಅಟೆಂಡ್ ಆಗಿದ್ದ. ಸೊ ಟೂ ಡೇಸ್ ವರ್ಕ್ಶಾಪ್ ಅಂತ ಕೇಳಿದ್ದೆ. ಬಟ್ ಸ್ಟಾರ್ಟಿಂಗ್ ನನಗೇನಾಯಿತು, ಟೂ ಡೇಸ್ ಏನಿರುತ್ತೋ ಏನು ಅಂತ ಸ್ವಲ್ಪ ಗೊಂದಲ ಇತ್ತು. ಬಟ್ ಹೋದ್ಮೇಲೆ ಸೊ ಆ ಗೊಂದಲಗಳೆಲ್ಲ ಕ್ಲಿಯರ್ ಆದವು. ಬಟ್ ಮೇನ್ಲಿ ಅಲ್ಲಿ ಏನೇನು ಹೇಳ್ತಾರಂತಂದರೆ, ಸೊ ಷಟ್ಚಕ್ರಗಳ ಬಗ್ಗೆ, ಪಂಚಕ್ರಿಯೆಗಳ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಮತ್ತು ದಿನನಿತ್ಯ ನಾವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಸಣ್ಣ ಸಣ್ಣ ತಪ್ಪುಗಳನ್ನ ನಾವು ದಿನಾ ಮಾಡ್ತಿರ್ತೀವಿ. ಸೊ ಅದನ್ನ ಯಾವ ಥರ ಕರೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತಾರೆ. ಮತ್ತು ದಿನನಿತ್ಯದ ರುಟೀನ್ ಯಾವ ಥರ ಇರಬೇಕು, ಯಾವ ಥರ ಸ್ನಾನ ಮಾಡಬೇಕು, ಯಾವ ಥರ ಏಳಬೇಕು, ಯಾವ ಥರ ಮಲಗಬೇಕು, ಯಾವ ಥರ ಊಟ ಮಾಡಬೇಕು. ಮತ್ತು ನಿಮಗೆ ಕಾಮನ್ ಸಣ್ಣ ತ ಚಿಕ್ಕ ಪುಟ್ಟ ತೊಂದರೆಗಳು, ಎಸಿಡಿಟಿ ಆಗಲಿ, ಬ್ಯಾಕ್ ಏಕ್ ಆಗಲಿ, ಚಿಕ್ಕ ಚಿಕ್ಕ ತೊಂದರೆಗಳ ಬಗ್ಗೆನೂ ಸಣ್ಣ ಸಣ್ಣ ಉಪಾಯಗಳು ಹೇಳ್ತಾರೆ. ಬಟ್ ಎಫೆಕ್ಟಿವ್ ಆಗಿರುತ್ತೆ ಅದು, ತುಂಬ ಎಫೆಕ್ಟಿವ್ ಆಗಿರೋ ಉಪಾಯಗಳು ಹೇಳ್ತಾರೆ. ಸೊ ಮೇನ್ಲಿ ನೀವು ಟೂ ಡೇಸ್ ವರ್ಕ್ಶಾಪ್ ಅಟೆಂಡ್ ಮಾಡಿದ್ಮೇಲೆ ನಿಮಗೇ ಒಂದು ಸಮ್ ಚೇಂಜಸ್ ಆಗುತ್ತೆ. ಆ್ಯಕ್ಚುಲಿ ನನ್ನ ಅನಿಸಿಕೆ ಪ್ರಕಾರ ಈ ವರ್ಕ್ಶಾಪು ಅಟ್ಲೀಸ್ಟ್ ಒಂದು ಹದಿನೆಂಟರಿಂದ ಇಪ್ಪತ್ತು ವಯಸ್ಸಿನಿರೋ ಇರುತ್ತಾರಲ್ಲ ಕಾಲೇಜ್ ಹುಡುಗರು, ಅವರಿಗೆ ಅಟೆಂಡ್ ಮಾಡಿಸೋದು ಇನ್ನೂ ಉತ್ತಮ. ನಾವು ಅಟೆಂಡ್ ಮಾಡಿದ್ರೆ ನಾವು ಅಟೆಂಡ್ ಮಾಡಿದ್ದು ಲೇಟ್ ಆಯಿತು ಅನಿಸ್ತು ನನಗೆ. ಆ್ಯಕ್ಚುಲಿ ಎಷ್ಟು ಬೇಗ ಅಟೆಂಡ್ ಆಗ್ತೀವಿ ಅಷ್ಟು ನಾವು ಫ್ಯೂಚರಲ್ಲಿ ತಪ್ಪು ಮಾಡೋದನ್ನ ಕಡಿಮೆ ಮಾಡ್ಕೋತೀವಿ, ನಮ್ಮ ಕರ್ಮಗಳನ್ನು ನಮಗೆ ಅಂಟು ಅಂಟಿಸ್ಕೊಳ್ಳೋದನ್ನ ನಾವು ಕಡಿಮೆ ಮಾಡ್ಬೋದು. ಸೊ ಈ ಥರ ಒಟ್ಟು ಒಟ್ಟಿನಲ್ಲಿ ಎರಡು ದಿವಸದಲ್ಲಿ ನೀವು ನೆಗೆಟಿವ್ ಆಟೋಮೆಟಿಕ್ಕಾಗಿ ಪಾಸಿಟಿವ್ ಆಗ್ತೀರಾ, ಫ್ಯೂಚರೆಲ್ಲನೂ ನೀವು ಪಾಸಿಟಿವ್ ಆಗಿರ್ತೀರ. ಸೊ ಅನ್ನೆಸರಿ ಥಿಂಗ್ಸ್ ನೀವು ಮಾಡಲ್ಲ, ಸೊ ಚಿಕ್ಕ ಚಿಕ್ಕ ತಪ್ಪುಗಳು ಮಾಡಲ್ಲ. ಸೊ ಈ ಥರ ತುಂಬ ಚೆನ್ನಾಗಿದೆ. ಸೊ ನನ್ನ ಅಭಿಪ್ರಾಯ ಅಂತಂದರೆ ಎಲ್ಲರೂ ಅಟೆಂಡ್ ಆಗಬೇಕು, ತುಂಬ ಚೆನ್ನಾಗಿದೆ ಟೂ ಡೇಸ್ ವರ್ಕ್ಶಾಪು. ಸೊ ಗುರೂಜಿಗಳ ಬಗ್ಗೆ, ಮ್ಯಾನೇಜ್ಮೆಂಟ್ ಬಗ್ಗೆ ಮೇಂಟೈನ್ ಮಾಡೋರು ಎಲ್ಲರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾವುದೇ ಫುಡ್ ಆಗಲಿ, ಅಕಾಮಡೇ ಯಾವುದೂ ಏನೂ ತೊಂದರೆಗಳಾಗಲಿಲ್ಲ. ಮತ್ತು ಪರ್ಸ್ನಲ್ಲಾಗಿ ಕೇಳಿ ಪರ್ಸ್ನಲ್ಲಾಗಿ ಇದು ಮಾ ಟ್ರೀ ಹೇಳ್ತಿರ್ತಾರೆ ನಿಮ್ದು ಏನು ತೊಂದರೆಗಳು ಏನು ಎಂತ ಅಂತ ಹೇಳ್ತಾರೆ. ಸೊ ಆದಷ್ಟು ಬೇಗ ಅಟೆಂಡ್ ಆಗಿ, ಸೊ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.